ದಿನಾಂಕ 21-11-2024 ಗುರುವಾರದಂದು ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಲಕ್ಷ್ಮೇಶ್ವರ ತಾಲೂಕು ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಬಿಪಿಎಲ್ ಕಾರ್ಡುಗಳು ರದ್ದಾದ ಹಿನ್ನೆಲೆಯಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ನಾಗರಾಜ್ ಮಡಿವಾಳ್ ಅವರು ಮಾತನಾಡಿ, ಬಡವರ ಬಿಪಿಎಲ್ ಕಾರ್ಡುಗಳು ಯಾವುದೇ ಕಾರಣಕ್ಕೆ ರದ್ದಾಗುವುದಿಲ್ಲ, ಆತಂಕ ಬೇಡ. ನಮ್ಮ ಸರ್ಕಾರ ಬಡವರ ಪರವಾಗಿದೆ. ಇದು ವಿರೋಧ ಪಕ್ಷಗಳ ಹುನ್ನಾರ. ನಾವು ಬಡವರ ಕಾರ್ಡುಗಳು ರದ್ದಾಗಲು ಬಿಡುವುದಿಲ್ಲ. ತಾಲೂಕಿನಲ್ಲಿ ಸರ್ಕಾರಿ ನೌಕರಿ ಹೊಂದಿದ ಆದಾಯ ತೆರಿಗೆ ಪಾವತಿದಾರರ ಕಾರ್ಡುಗಳನ್ನು ಮಾತ್ರ ರದ್ದುಪಡಿಸಲಾಗಿದೆ. ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಕಾರ್ಡುಗಳು ಹೊಂದಿರುವವರ ಸಂಖ್ಯೆ: ಅಂತ್ಯೋದಯ ಕಾರ್ಡುಗಳು 3311, ಬಿಪಿಎಲ್ ಕಾರ್ಡುಗಳು 23,239, ಎಪಿಎಲ್ ಕಾರ್ಡುಗಳು 30,311 ಕಾರ್ಡುಗಳನ್ನು ಹೊಂದಿದ್ದಾರೆ. ತಾಲೂಕಿನಲ್ಲಿ ಸರ್ಕಾರಿ ನೌಕರಿ ಹೊಂದಿದ ಆದಾಯ ತೆರಿಗೆ ಪಾವತಿದಾರರ ಕಾರ್ಡುಗಳನ್ನು ಎಪಿಎಲ್ ಆಗಿ ಮತ್ತು ರದ್ದುಪಡಿಸಿದ ಕಾರ್ಡುಗಳು ಒಟ್ಟು 54. ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಹಾಗೂ ಸಚಿವರ ಜೊತೆ ಮಾತನಾಡಿದ್ದೇವೆ. ಬಡ ಜನರು ಭಯಪಡುವ ಅಗತ್ಯವಿಲ್ಲ. ಬೇರೆ ಸರ್ಕಾರಗಳು ಜನರ ಮನದಲ್ಲಿ ವಿಷ ಬೀಜ ಬಿತ್ತುವ ಪ್ರಯತ್ನ ಮಾಡುತ್ತಿದ್ದಾರೆ. ಹಾಗಾಗಿ ಇಂತಹ ಊಹಾಪೋಹಗಳಿಗೆ ಯಾರೂ ಕಿವಿಗೊಡಬಾರದು ಎಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ನಾಗರಾಜ್ ಮಡಿವಾಳ್ರವರು ತಿಳಿಸಿದರು.
ನಮಸ್ಕಾರ. ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿಯ ಅಧ್ಯಕ್ಷರಾಗಿ ಸರ್ಕಾರವನ್ನು ಇವತ್ತು ಏನು ರೇಷನ್ ಕಾರ್ಡಿನ ಬಗ್ಗೆ ಕೋಲಾಹಲಗಳ ಚರ್ಚೆಗಳು ನಡೆದಿದೆ. ನಮ್ಮ ರಾಜ್ಯದ ಧೀಮಂತ ನಾಯಕರು, ಬಡವರ ಬಂಧು ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು, ಆರಾಧನಾ ಸಚಿವರಾದಂಥ ಮುನಿಯಪ್ಪ ಸಾಹೇಬರು ಕಳೆದ 4-5 ದಿನದಿಂದನೇ ಪ್ರತ್ಯೇಕ ಎಲ್ಲ ಮಾಧ್ಯಮದ ಮಿತ್ರರಿಗೂ ಮತ್ತು ಟಿವಿ ಮುಖಾಂತರ ನಾನು ಬಡವರ ಕಾರ್ಡನ್ನು ಯಾವುದೇ ಕಾರಣಕ್ಕೂ ನಾವು ರದ್ದು ಮಾಡಲ್ಲ, ನಾವು ಇರುವುದೇ ಸರ್ಕಾರ ಬಡವರ ಕಣ್ಣನ್ನು ಒರೆಸಲಿಕ್ಕೆ, ಬಡವರ ಅಳಲನ್ನು ತೋಳಲಿಕ್ಕೆ, ನಾವು ಕಣ್ಣೀರನ್ನು ಒರೆಸಲಿಕ್ಕೆ ನಮ್ಮ ಸರ್ಕಾರವನ್ನು ಕೆಲಸ ಮಾಡ್ತಿದೆ. ಕೆಲವೇ ಕೆಲವಿಷ್ಟು ಅಧಿಕಾರಿಗಳು ಸರ್ಕಾರಿಯ ಉನ್ನತ ಸ್ಥಾನದಲ್ಲಿ ಇದ್ಕೊಂಡು ಸಹ ಕೂಡ ಅವರು ಬೇರೆ ಮಾರ್ಗದಿಂದ ಕಾರ್ಡ್ ಮಾಡಿಸ್ಕೊಂಡಿರ್ತಕ್ಕಂಥ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅಂಥೇಳಿ ಸರ್ಕಾರ ಘಂಟಾಘೋಷವಾಗಿ ಹೇಳ್ತಿದೆ. ಹಾಗಾಗಿ ನಾನು ಲಕ್ಷ್ಮೇಶ್ವರ ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಇವತ್ತು ನಾವು ಸಹ ಕೂಡ ನಮ್ಮ ಅಧಿಕಾರಿಗಳಾದಂಥ ಸುದೇವ್ ತಹಸೀಲ್ದಾರ್ ಸಹ ಕೂಡ ನಾನು ಸಾಹೇಬರಿಗೆ ಮಾತನಾಡಿದೆ. ನಮ್ಮ ಜಗದೀಶ್ ಕುರ್ಬರ್ ಸರ್ಗೆ ಸಹ ಕೂಡ ಫುಡ್ ಇನ್ಸ್ಪೆಕ್ಟರ್ ನಾನು ಮಾತನಾಡಿದೆ. ನಮ್ಮ ಇವು ಸಾಹೇಬರಿಗೆ ನಾನು ಮಾತನಾಡಿದೆ. ಯಾವುದೇ ಕಾರಣಕ್ಕೂ ಸಹ ಕೂಡ ಬಡವರ ಕಾರ್ಡ್ ರದ್ದಾಗಬಾರ್ದು.
ಹಾಗೇನು ಆದರೂ ಕೂಡ ಅವ್ರಿಗೆ ಮರಳಿ ಇವತ್ತು ಅರ್ಜಿಯನ್ನು ಸಲ್ಲಿಸುವಂಥ ಕೆಲಸ ಮಾಡಬೇಕು. ನಾನು ಸಹ ಕೂಡ ಸರ್ಕಾರಕ್ಕೆ, ಸಚಿವರಿಗೆ ಸಹ ಕೂಡ ನಾನು ನಮ್ಮ ಲಕ್ಷ್ಮೇಶ್ವರ ತಾಲೂಕಿನ ಪರವಾಗಿ ಮನವಿಯನ್ನು ಮಾಡಿದ್ದೀನಿ. ಇಲ್ಲಿ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಿಗೂ, ನಮ್ಮ ಸಂಬಂಧಪಟ್ಟಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಸಹ ಕೂಡ ನಾನು, ಅವರು ಸಹ ಕೂಡ ನಮ್ಮನ್ನ ಇಲ್ಲಿ ಚುರುಕುಗೊಳಿಸಿ ಕೆಲಸವನ್ನು ಮಾಡಲಿಕ್ಕೆ ಹಚ್ಚಿದ್ದಾರೆ. ಹಾಗಾಗಿ ಯಾವುದೇ ರೀತಿಯಾಗಿ ವಲಸೆ ಹೋಗಿರ್ತಕ್ಕಂಥ ಬಡವರ ಕಾರ್ಡು ರದ್ದಾಗಲಿಕ್ಕೆ ನಾವು ಅವಕಾಶವನ್ನು ಸರ್ಕಾರ ಕೊಡಲ್ಲ. ಅದನ್ನು ಏನೋ GST ಸಮಸ್ಯೆಗಳಿರ್ಬೋದು, ತಾಂತ್ರಿಕ ಸಮಸ್ಯೆಗಳಿರ್ಬೋದು, ಯಾವುದೇ ತಾಂತ್ರಿಕ ಸಮಸ್ಯೆಗಳಿದ್ದರೂ ಅವನ್ನ ಸರಿಪಡಿಸಿ ಬಡವರಿಗೆ ಮತ್ತು ರೇಷನ್ ಮತ್ತು ನಮ್ಮ ಗೃಹಲಕ್ಷ್ಮಿಯ ಕಾರ್ಯಕ್ರಮಗಳು ಮುಟ್ಟುವಂಥ ಕೆಲಸವನ್ನು ಮಾಡ್ತೀವಿ. ಅನ್ನಭಾಗ್ಯ ಕೆಲಸಗಳನ್ನು ಮುಟ್ಟುವಂಥ ಕೆಲಸಗಳನ್ನು ಮಾಡ್ತೀವಿ. ನಮ್ಮ ಪಂಚ ಗ್ಯಾರಂಟಿ ಬರ್ತಕ್ಕಂಥ ಅಧಿಕಾರಿಗಳನ್ನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕರೆದುಕೊಂಡು ಆ ಗ್ರಾಮದಲ್ಲಿ ರೇಷನ್ ಕಾರ್ಡಿನ ಬಗ್ಗೆ ಏನು ಸಮಸ್ಯೆಗಳಾಗಿದೆ, ಏನು ನ್ಯೂನತೆ ಟೆಕ್ನಿಕಲ್ ಸಮಸ್ಯೆಗಳು ಏನಾಗಿದೆ, ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಂತ ಈ ಸಂದರ್ಭದಲ್ಲಿ ತಮಗೆ ಭರವಸೆ ಕೊಡ್ತಾ ಜನತೆಗೆ, ನಮ್ಮ ಸರ್ಕಾರ ಇರುವುದೇ ತಮ್ಮ ಬಡವರ ಪರವಾಗಿ ಕೆಲಸ ಮಾಡಲಿಕ್ಕೆ ಸರ್ಕಾರ ಇದೆ, ಬಡವರ ಕಣ್ಣೀರು ಒರೆಸಲಿಕ್ಕೆ ಸರ್ಕಾರ ಇದೆ. ಹಾಗಾಗಿ ಯಾವುದೇ ರೀತಿಯಾಗಿ ಬಡವರಿಗೆ ಅನ್ಯಾಯವನ್ನು ನಡೆಯುವಂಥ ಕೆಲಸ ನಮ್ಮ ಸರ್ಕಾರ ಮಾಡೋದಿಲ್ಲ. ಹಾಗಾಗಿ ಯಾರು ನಮ್ಮ ತಾಲೂಕಿನಲ್ಲಿ ಬಡವರು, ದೀನದಲಿತರು ಯಾವುದೇ ಕಾರಣಕ್ಕೂ ಸಹ ಕೂಡ ತಾವು ಕಿವಿ ಮಾತು ಕೊಡದೇ ಭಯಭೀತರ ಆಗಬೇಡ್ರಿ ಅಂತ ಈ ಸಂದರ್ಭದಲ್ಲಿ ತಮ್ಮನ್ನು ಮನವಿ ಮಾಡ್ಕೊತೇನೆ ನಾನು. ಯಾಕಂದ್ರೆ ಸರ್ಕಾರ ಇಷ್ಟೆಲ್ಲ ಹೊರೆ ಹೊತ್ತು ತಮ್ಮ ಕಾರ್ಯರೂಪ ಕೆಲಸ ಮಾಡಕತ್ತೈತಂದ್ರೆ ಬಡವರ ಪರವಾಗಿ ಕೆಲಸ ಏಕೈಕ ಸರ್ಕಾರ ಮಾಡ್ತಿದೆ ಅಂತಂದ್ರೆ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಿದೆ. ಹಾಗಾಗಿ ಎಲ್ಲ ಸಚಿವರನ್ನು ಒಳಗೊಂಡು ನಮ್ಮ ಕಾರ್ಯಕ್ರಮವನ್ನು ಕೊಡ್ತಿದ್ದಾರೆ. ಹಾಗಾಗಿ ಪ್ರತಿ ತಾಲೂಕಿನಲ್ಲಿ ಸಹ ಕೂಡ ನಮ್ಮ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳಾದಂಥ ಈ ಸೂಚನೆಯನ್ನು ಕೊಡಬೇಕು, ಜನರಿಗೆ ಭರವಸೆಯನ್ನು ಕೊಡಬೇಕು, ಜನರಿಗೆ ವಿಶ್ವಾಸವನ್ನು ಮೂಡಿಸ್ಬೇಕಂತೇಳಿ ನನ್ನ ಗ್ಯಾರಂಟಿ ಸಮಿತಿಯ ಎಲ್ಲ ಕರ್ನಾಟಕದ ಅಧ್ಯಕ್ಷರಿಗೆ ನಾನು ಕಿವಿ ಮಾತನ್ನು ಈ ಸಂದರ್ಭದಲ್ಲಿ ಮುಟ್ಟಲಿಕ್ಕೆ ಇಚ್ಛಿಸ್ತೇನೆ.